ಏ, ನಾನು ಬೆಟ್ಟಿದ್ರೆ ಇಲ್ಲ. ಎಷ್ಟು ಎಕರೆ ಲೀಸ್ ತಗೊಂಡಿದ್ದೀರಿ? ತಗೊಳ್ಳಿ, ತೊಂದರೆ ಇಲ್ಲ. ನಿಮ್ಮ 10 ಏಕರ್ಸ್ ಕೆಳಗಡೆ ಜಾಗ ಬಿಡಬೇಕು ಅಂತಿದ್ಯಾ? ಬಫರ್ ಝೋನ್ ಎಲ್ಲ ಬಿಡಬೇಕು ಅಂತಿದ್ಯಾ? ಬಿಟ್ಟಿದ್ದೀರಾ? ಹೇಳ್ಬೇಕು ಆನ್ಸರ್. ನಿಮ್ಮ ಹೆಸರು? ಸತೀಶ್. ಎಲ್ಲ ಖಾಲಿ ಮಾಡಿಬಿಟ್ಟು ನಾವು ಎಷ್ಟೊಂದಷ್ಟು ಹೊಡೆದಾಕ್ಬಿಟ್ಟು ಯಾರು ಕೇಳೋ ಗತಿಲ್ಲ ಅಂದರೆ ನಮ್ಮ ಮಕ್ಕಳಿಗೆಲ್ಲ ಒಳ್ಳೇದಾಗ್ಬೇಕಲ್ಲ. ನೇಚರ್ ಬಿಡಲ್ಲ, ಅವನು ಭಗವಂತ ಇದ್ದಾನಲ್ಲ, ಬಿಡಲ್ಲ ಅವನು. ಹುಷಾರಾಗಿರ್ಬೇಕಷ್ಟೇ. ಈ ಭೂಮಿನ ಕಡ್ದಾಕಿದ್ರೆ ಲಾಸ್ಟ್ಗೆ ನಮ್ಮ ಮಕ್ಕಳಿಗೆ ನಾವೇನು ಕೊಡ್ತೀವಿ? ಮಣ್ಣು ಕೊಡ್ತೀವಿ. ಕಲ್ಲು ಸಿಗಲ್ಲ, ಏನು ಸಿಗಲ್ಲ, ಮಣ್ಣು ಕೊಡ್ತೀವಿ. ಲಾಸ್ಟ್ಗೆ ಅವ್ರು ನಮಗೆಲ್ಲ ಶಾಪ ಇಡ್ತಾರೆ ಎಲ್ಲ ಜನ.
ಅಲ್ಲ, ಈಗ ಪಟ್ಟ ಲ್ಯಾಂಡ್ ಅಲ್ಲಿ ಅವ್ರು ಗಣಿಗಾರಿಕೆ ಮಾಡಿದ್ರೆ ಅಡ್ಡಿ ಇಲ್ಲ ಸರ್. ಸರ್ಕಾರಿ ಜಾಗದಲ್ಲಿ ಕೂಡ ಗಣಿಗಾರಿಕೆ ಮಾಡ್ತಾ ಇದ್ದಾರೆ.
ಸರ್ಕಾರಿ ಜಾಗದಲ್ಲಿ ಪರ್ಮಿಷನ್ ಅವ್ರು ಕೊಟ್ಟಿದ್ರೆ ಅದನ್ನ ನಾವು ಸರ್ಕಾರ ಬ್ಯಾಲೆನ್ಸ್ ಮಾಡಬೇಕಲ್ಲ, ಡೆವಲಪ್ಮೆಂಟ್ ಬೇಕು, ಡೆವಲಪ್ಮೆಂಟ್ ಜೊತೆಗೆ ಬ್ಯಾಲೆನ್ಸ್ ಬೇಕು. ಸರ್ಕಾರ ಜಾಗದಲ್ಲಿ ಕೊಟ್ಟಿದ್ರೆ ಆ ಏರಿಯಾ ಎಷ್ಟು ಕೊಟ್ಟು ಅಷ್ಟು ಮಾತ್ರ ಅವ್ರು ಮಾಡಬೇಕು. ಮಿಕ್ಕಿದ್ದು ಮಾಡಿದ್ರೆ ನಾವು ಕಾನೂನು ಪ್ರಕಾರ ಆಕ್ಷನ್ ತಗೋತೀವಿ.
ಈಗ ವರ್ಷಗಳಿಂದ ಈ ದಂಧೆ, ಈ ಅಕ್ರಮ ನಡೀತಾ ಇದ್ರು ಸರ್, ನೀವೇ ಬರ್ಬೇಕಾಯ್ತಾ ಅಂತ ಇದನ್ನ ಬೆಳಕು ಚೆಲ್ಲಿಕ್ಕೆ?
ಏನು ಮಾಡೋದು? ಇದು ಮಹಾತ್ಮ ಗಾಂಧಿ ಸ್ವಾತಂತ್ರ್ಯ ಬರಬೇಕು, ಮಹಾತ್ಮ ಗಾಂಧಿ ಉಟ್ಕೊಂಡ್ರು, ಸುಭಾಷ್ ಚಂದ್ರ ಬೋಸ್ ಉಟ್ಕೊಂಡ್ರು, ಸಂವಿಧಾನ ರೆಡಿ ಮಾಡೋಕ್ಕೆ ಬಾಬಾ ಅಂಬೇಡ್ಕರ್ ಉಟ್ಕೊಂಡ್ರು. ಹಂಗೆಲ್ಲೋ ನಾನು ಹುಟ್ಟಿದ್ದೀನಿ ಅಂತಿಲ್ಲ, ನನಗೆ ಏನೋ ಒಂದು ಅವಕಾಶ ಸಿಕ್ತು, ಭಗವಂತ ಕೊಟ್ಟಿದ್ದಾನೆ. ಸ್ವಲ್ಪ ಎಲ್ಲ ಡಿಸ್ಟಿಕ್ಕು ಸುತ್ತಾ ಇದ್ದೀನಿ, ಹೋದಾಗೆಲ್ಲ ಎಲ್ಲೆಲ್ಲಿ ಅನ್ಯಾಯ ಆಗುತ್ತೋ ಅಲ್ಲಲ್ಲಿ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ನಿಮಗೆ ಗೊತ್ತಿಲ್ಲ, ನನಗೂ ಥ್ರೆಟ್ ಇದೆ. I don't care. 65 ವರ್ಷ ಆಗಿದೆ, ಇನ್ನು ಸತ್ರು ಪುಡ್ಗೋಶಿ ಹೋಯ್ತು ಅಂತೀನಿ. ಅಲ್ಲೊಂದೊಂದು ಸೆಕೆಂಡ್ಗೂ ನಮ್ಮ ಸೈನಿಕರು ಸಾಯ್ತಾ ಇದ್ದಾರೆ. ನಾವು ಸತ್ರ ಏನಾಗುತ್ತೆ?
ಯಾವ ತರ?
ಯಾರೋ ಒಬ್ರು, ನಾನು ಪಿಸ್ತೂಲ್ ತಗೊಂಡಿದ್ದೀನಿ, ಲೈಸೆನ್ಸ್ ಹಾಕಿ ಅಪ್ಲೈ ಮಾಡಿದ್ದೀನಿ. ಇವಾಗ ನಾನು ಒಬ್ಬರು ಗನ್ಮನ್ ಕೊಡ್ತಾರೆ. ಅದು ಎಲ್ಲರ ಕಡೆನೂ ಆನೆಸ್ಟ್ ಆಗಿ ಬದುಕಿದ್ರೆ, ನುಗ್ಗಿದ್ರೆ ಎಲ್ಲ ಕಡೆ ಪ್ರಾಬ್ಲಮ್ ಇದೆ. ನನಗೆ ಅಲ್ಲ, ನಿಮಗೂ ಇದೆ. ನೀವು ಆನೆಸ್ಟ್ ಆಗಿ ಬರೆದ್ರೆ ನಿಮಗೂ ಥ್ರೆಟ್ ಮಾಡ್ತಾರೆ ಪ್ರೆಸ್ ಅವ್ರಿಗೂ, ಏಯ್ ಬರಿಬೇಡ ಅಂತಾರೆ. ಆದರೆ ನಿಮ್ಮ pen is mightier than sword. ನಿಮ್ಮ ಲೇಖನಿ ಇದೆಯಲ್ಲ, ಕತ್ತಿಗಿಂತ ಅರ್ಥ ನೀವು ತೋರಿಸ್ಬೇಕು. ನೀವು ಸ್ಟ್ರಾಂಗ್ ನನ್ನ ಜೊತೆಗಿದ್ರೆ ಯಾವುದೇನೂ ಆಗೋದಿಲ್ಲ. ನಾವು ಎಲ್ಲ ಮಾಡೋಣ, ಬಂದಿದ್ದೀವಿ, ಒಳ್ಳೆ ಕೆಲಸ ಮಾಡಿಬಿಟ್ಟು ಹೋಗೋಣ ಅಂತ ಹೇಳ್ತೀನಿ.
ಸರ್, ಈಗ.